ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ತುರ್ತಾಗಿ ಯಾದಗಿರಿ ಜಿಲ್ಲೆಗೆ ಭೇಟಿ ನೀಡಿ ಇಲಾಖೆಯ ಸಭೆ ನಡೆಸಿದ್ರೆ ಅಲ್ಲಿನ ಗಂಭೀರತೆ ತಿಳಿದು ಜಿಲ್ಲೆ ಸೇರಿದಂತೆ ನನ್ನ ಮತಕ್ಷೇತ್ರ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿನ ಕುಡಿಯುವ ನೀರಿನ ಮತ್ತು ಆರ್ಒ ಪ್ಲಾಂಟ್ಗಳ ಸಮಸ್ಯೆಗೆ ಮುಕ್ತಿ ಸಿಗಬಹುದೆಂಬ ಆಶಯ ಭಾವನೆ ನನ್ನದಾಗಿದ್ದು, ಅದಕ್ಕೆ ತಮ್ಮ ಯಾದಗಿರಿ ಭೇಟಿ ಅವಶ್ಯವಾಗಿ ಆಗಲೇಬೇಕೆಂದು ಶಾಸಕ ಶರಣಗೌಡ ಕಂದಕೂರು ಒತ್ತಾಯಿಸಿದ್ದಾರೆ. ಸೋಮವಾರ ಅಧಿವೇಶನದಲ್ಲಿ ತಮ್ಮ ಮತಕ್ಷೇತ್ರದಲ್ಲಿ ಕೆಟ್ಟಿರುವ ಮತ್ತು ಮೇಲುಸ್ತುವಾರಿಗೆ ಹಣವಿಲ್ಲದೆ ಬಂದ್ ಆಗಿರುವ ಆರ್ಒ ಪ್ಲಾಂಟ್ಗಳ ಮತ್ತು ಕುಡಿಯುವ ನೀರಿನ ಭೀಕರತೆ ಬಗ್ಗೆ ಎಳೆ ಎಳೆಯಾಗಿ ಮಾತನಾಡಿದ ಅವರು ಸಮಗ್ರ ಸಮಸ್ಯೆಯನ್ನ ಸಚಿವರ ಗಮನಕ್ಕೆ ತಂದರು. ಆರ್ಒ ಪ್ಲಾಂಟ್ಗಳ ದುರಸ್ತಿಗೆ ಈ ಹಿಂದೆ ಬೋರ್ವೆಲ್ ಕೊರೆಸಿದ್ದ 1.13 ಕೋಟಿ ರೂಪಾಯಿ ಬಿಲ್ ಬಾಕಿ ಇದೆ. ಇದರಿಂದ ಕೆಲಸ ಮಾಡಿದವರಿಗೆ ತೊಂದರೆಯಾಗಿದೆ. ಬಿಲ್ ಮಾಡಿಸಿ ಇಲ್ಲವೇ ವಿಷ ಕುಡಿಯುವುದಾಗಿ ನನಗೆ ಹೇಳುತ್ತಿದ್ದಾರೆ ಎಂಬ ವಿಷಯವೂ ಈ ವೇಳೆ ಸಚಿವರ ಗಮನಕ್ಕೆ ಶಾಸಕರು ತಂದರು. ಇಡೀ ಜಿಲ್ಲೆಯ ಆರ್ಒ ಪ್ಲಾಂಟ್ಗಳ ದುರಸ್ತಿಗೆ ಸುಮಾರು 9 ಕೋಟಿ ರೂಪಾಯಿ ಬೇಕು. ಈ ಬಗ್ಗೆ ಇದುವರೆಗೆ ಸಂಬಂಧಪಟ್ಟ ಎಲ್ಲ ಹಿರಿಯ ಅಧಿಕಾರಿಗಳಿಗೆ 20ರಿಂದ 25 ಸಲ ಪತ್ರ ಬರೆದ್ರು ಯಾವುದೇ ಪ್ರಯೋಜನವಾಗಿಲ್ಲ. ಬೇಸಿಗೆ ಬರ್ತಾ ಇದೆ, ನಮ್ಮ ಗುರುಮಿಟ್ಕಲ್ ಕ್ಷೇತ್ರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಅತಿಯಾಗಿದೆ. ಕಾರಣ ಇದನ್ನ ಸಚಿವರು ಗಂಭೀರವಾಗಿ ಪರಿಗಣಿಸಬೇಕು ಅಂತ ಶಾಸಕರು ಮನವಿಯನ್ನ ಮಾಡಿದ್ದಾರೆ. ಇದಕ್ಕೆ ಉತ್ತರಿಸಿದ ಸಚಿವ ಪ್ರಿಯಾಂಕ್ ಖರ್ಗೆ ಆರ್ಒ ಪ್ಲಾಂಟ್ಗಳ ದುರಸ್ತಿಗೆ ಅದರ ದೇಖ್ಭಾಲ್ ಮಾಡುವುದು ಹೇಗೆ ಎಂಬ ಪ್ರಶ್ನೆಗೆ ನನಗೂ ಉತ್ತರ ಸಿಗುತ್ತಿಲ್ಲ ಎಂಬುದನ್ನ ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳುತ್ತೇನೆ ಎಂದರು. ಮುಂದುವರೆದು ಮಾತನಾಡಿದ ಅವರು, ಇಡೀ ರಾಜ್ಯದಲ್ಲಿ ಈ ಸಮಸ್ಯೆ ಇದೆ, ಅದಕ್ಕಾಗಿ ಇದಕ್ಕೊಂದು ನೀಲನಕ್ಷೆ ಸಿದ್ಧಪಡಿಸಿ ರೂಪರೇಷೆಗಳನ್ನು ಸಿದ್ಧಪಡಿಸಲಾಗುವುದು, ಅದಕ್ಕೆ ಬೇಕಾದ ಅನುದಾನ ಒದಗಿಸಲಾಗುವುದು. ಈಗಾಗಲೇ ಗುರುಮಿಟ್ಕಲ್ ಕ್ಷೇತ್ರಕ್ಕೆ ಇದರ ದುರಸ್ತಿಗಾಗಿ 56.54 ಲಕ್ಷ ರೂಪಾಯಿ ನೀಡಲಾಗಿದೆ. ಶಾಸಕರ ಈ ಬೇಡಿಕೆ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಳುತ್ತದೆ. ಬಾಕಿ ಇರುವ ಬಿಲ್ ಇಷ್ಟರಲ್ಲಿಯೇ ಬಿಡುಗಡೆ ಮಾಡಲಾಗುವುದೆಂದು ಸಚಿವರು ಸದನದಲ್ಲಿ ಶಾಸಕರಿಗೆ ಭರವಸೆ ನೀಡಿದರು. ಜಲಧಾರೆ ಯೋಜನೆ ಬಗ್ಗೆ ಕೇಳಲಾದ ಪ್ರಶ್ನೆಗೆ ಉತ್ತರಿಸಿದ ಸಚಿವರು ಅದು ಸರಿ ಮಾಡಲಾಗುವುದು ಎಂದರು.
ಶರಣಗೌಡ ಕಂದಕೂರ್.
ಮಾನ್ಯ ಅಧ್ಯಕ್ಷರೇ, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಚಿವರು ಗಮನ ಸೆಳೆಯಲು ಬಯಸುತ್ತೇನೆ. ಈಗಾಗಲೇ ಈಗ ಉತ್ತರ ಬಂದಿದೆ ಅಧ್ಯಕ್ಷರೇ. ಮಾನ್ಯ ಸಚಿವರಲ್ಲಿ ಬಹಳ ಸಮಸ್ಯೆಗಳ ಪಟ್ಟಿಯನ್ನ ಮಾನ್ಯ ಸಚಿವರ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ ಸರ್. ಮೊದಲನೇದಾಗಿ ನಮ್ಮಲ್ಲಿ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಯಾವ ಒಂದು ಆರ್ಒ ಪ್ಲಾಂಟಿಗೂ ಏನಪ್ಪಂತಂದ್ರೆ ನಮ್ಗ ರಿಪೇರಿಗೆ ದುಡ್ಡು ಕೊಡ್ಲಾರ್ದಂತ ಪರಿಸ್ಥಿತಿಗೆ ನಾವು ಇರ್ತಕ್ಕಂಥದ್ದು ಒಂದು ಭಾಗ. ಎರಡನೇ ಭಾಗ, ಹಿಂದೆ ನಮ್ಮ ತಂದೆಯವರು ಶಾಸಕರಾಗಿ ಇರುವಾಗ ಇರ್ತಕ್ಕಂಥ 1 ಕೋಟಿ 13 ಲಕ್ಷ ರೂಪಾಯಿ ಬೋರ್ವೆಲ್ಲು ಬಿಲ್ಲುಗಳು ಸಹ ನಮಗೆ ಆಗಿಲ್ಲ. ಮತ್ತೆ ಇಡೀ ಜಿಲ್ಲೆಯಲ್ಲಿ ಒಟ್ಟು 9 ಕೋಟಿ ರೂಪಾಯಿ ಆರ್ಒ ಪ್ಲಾಂಟ್ ರಿಪೇರಿಗೆ ಬೇಕಾಗಿದೆ. ಅದರಲ್ಲಿ ಹೆಚ್ಚು ಕಡಿಮೆ 2-2.5 ಕೋಟಿ ರೂಪಾಯಿ ಗುರುಮಿಟ್ಕಲ್ ಮತಕ್ಷೇತ್ರದ ಆರ್ಒ ಪ್ಲಾಂಟ್ ರಿಪೇರಿಗೆ ದುಡ್ಡು ಬೇಕಾಗಿದೆ.
ನಾನು ಅನೇಕ ಸಲ ಜಿಲ್ಲಾ ಪಂಚಾಯತಿ CS ಮತ್ತೆ ಇಲಾಖಾ ಮುಖಾಂತರ ಮಾನ್ಯ ಕಮಿಷನರು RWS ದವರಿಗೆ ಸುಮಾರು ಒಂದು 20-25 ಲೆಟರ್ ಏನಪ್ಪ ಅಂದ್ರೆ ಇಲಾಖಾದವರಿಗೆ ಬಂದಿರತಕ್ಕಂಥದ್ದಿದೆ. ನಾನು ಒಂದನ್ನ ಸಚಿವರಿಗೆ, ಯಾಕಂದ್ರೆ ನಮ್ಮ ಭಾಗದಾಗ ಇಂಥ ಇಲಾಖೆ ಸಚಿವರು ಬಹಳ ವರ್ಷಗಳಾದ್ಮೇಲೆ ಬಂದಿರತಕ್ಕಂಥದ್ದಿದೆ. ಅದರಲ್ಲಿ ವಿಶೇಷವಾಗಿ ಪ್ರಿಯಾಂಕ್ ಖರ್ಗೆ ಅವರು ಅದರಲ್ಲಿ ಗುರುಮಿಟ್ಕಲ್ಗ ನಮ್ಗ ನೀರಿಂದು ಸಮಸ್ಯೆ ಕೇಳ್ತಕ್ಕಂಥ ಪರಿಸ್ಥಿತಿಯನ್ನ ಬಂದಿರತಕ್ಕಂಥದ್ದು ಖೇದಕರ. ಮಾನ್ಯ ಸಚಿವರು ಒಂದು ಸಲ, ಯಾಕಂದ್ರೆ 2.5 ವರ್ಷ ಆದ್ಮೇಲೆ ಸಚಿವರು ನಮ್ಮ ಜಿಲ್ಲೆಗೆ ಬಂದಿಲ್ಲ, ಬಂದ್ರೆ ಸ್ವಲ್ಪ ತಾವು ಬಂದು ಏನಪ್ಪಂದ್ರೆ ಅಲ್ಲಿ ವಾಸ್ತವಾಂಶ ಏನಿದೆ ಅಂತ ತಿಳ್ಕೊಂಡ್ರೆ, ಯಾಕಂದ್ರೆ ನೀವು ಮಾತ್ರ ಪರಿಹಾರ ಕೊಡ್ಲಕ್ಕ ಸಾಧ್ಯ. ಯಾಕಂದ್ರೆ ನಮ್ಮಲ್ಲಿ RO plant ಕುಡಿಯಕ್ ನೀರಿಲ್ಲ ಅಂತಂದಾಗ ನಾವು ಪ್ರತಿ ಸಲ ಗ್ರಾಮಕ್ಕೆ ಹೋದಾಗ ಜನ ಯುವಕರು ಕೇಳ್ತಕ್ಕಂಥದ್ದಿದೆ, ನಮ್ಗೆ RO plant ಇಲ್ಲ, ನೀವು RO plant ಇಲ್ಲಾರ್ದೆ ಶಾಸಕರಾಗಿ ಏನ್ ಕೆಲಸ ಮಾಡ್ತೀರಿ ಅಂತ ತಿಳ್ಕೊಂಡು ಜನ ನಮ್ಗೆ ಕೇಳೋ ಪ್ರಶ್ನೆದಾಗ ಗ್ರಾಮೀಣ ಪ್ರದೇಶಕ್ಕೆ ಹೋಗ್ಲಾರ್ದಂತ ಪರಿಸ್ಥಿತಿಗೆ ಬಂದಿರತಕ್ಕಂಥದ್ದು. ಮತ್ತೆ ಬೋರ್ವೆಲ್ಗಳಿಗೆ ಬ್ಯಾಸಗಿ ಕಾಲದಾಗ ನಂಬಲ್ಲಿ ಯಾದಗಿರಿ ಕಲಬುರಗಿದಾಗ ಯಾವ ಪರಿಸ್ಥಿತಿ ಅಂತ ನಮ್ಕಿನ ಹೆಚ್ಚಾಗಿ ಇಲಾಖಾ ಸಚಿವರಿಗೆ ಗೊತ್ತಿರ್ತಕ್ಕಂಥದ್ದಿದೆ. ತಮ್ಮ ಮುಖಾಂತರ ನಾನು ಸಚಿವರಲ್ಲಿ ಕೇಳ್ತಕ್ಕಂಥದ್ದಿಷ್ಟೇ, ಯಾದಗಿರಿ ಜಿಲ್ಲೆ ಇರ್ಬೋದು, ಗುರ್ಮಿಟ್ಕಲ್ ಮತಕ್ಷೇತ್ರದಲ್ಲಿ ಎಲ್ಲ RO ಪ್ಲಾಂಟ್ಗಳಿಗೆ ದುಡ್ಡನ್ನ ಕೊಡಬೇಕು ಒಂದು, ಮತ್ತು ಹಿಂದೆ ಹಾಕಿರ್ತಕ್ಕಂಥ ಬೋರ್ವೆಲ್ ಯಾರು ಹಾಕಿದ್ದಾರೆ ಏಜೆನ್ಸಿದವ್ರು, ಅವ್ನು ನಾನು ವಾಟ್ಸಪ್ ಮೆಸೇಜ್ ಮಾಡ್ತಾನೆ, ನೀನ್ ಬಿಲ್ ಮಾಡಿಸಿದೆ ನೀನ್ ಎಣ್ಣೆ ಕೂಡಲೇ ನಿನ್ನ ಹೆಸರಲ್ಲಿ ಅಂತ ತಿಳ್ಕೊಂಡು. ಬಹಳ ವಿಶೇಷವಾಗಿ ಈಗಾಗಲೇ ನಾನು ಇಲಾಖಾ ಅಧಿಕಾರಿಗಳ ಗಮನಕ್ಕೆ ತಂದಿರ್ತಕ್ಕಂಥದ್ದಿದೆ. ಸಚಿವರು ಇದನ್ನ ಬಹಳ ಗಂಭೀರವಾಗಿ ತಗೊಂಡು ಇದನ್ನೆಲ್ಲ ಪರಿಹಾರ ಮಾಡ್ತಾರೆಂಬ ವಿಶ್ವಾಸದಲ್ಲಿ ನಾನಿದ್ದೀನಿ.
ಆಯ್ತು ಆಯ್ತು, ಉತ್ತರ ಕೊಡ್ತಾರೆ.
ಮಾನ್ಯ ಅಧ್ಯಕ್ಷರೇ, ಹಿಂದಿನ ನಮ್ಮ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಿದೆ. ನಾನು ಬಹಳ ಪ್ರಾಮಾಣಿಕವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಈ RO plant ವಿಚಾರದಲ್ಲಿ ಇನ್ನೂ ಕೂಡ ಸಮರ್ಪಕವಾದಂತ ಒಂದು ಪರಿಹಾರ ಕಂಡುಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಕಾರಣ ಇಷ್ಟೇ ಅಧ್ಯಕ್ಷರೇ, ಕೆಲವು ಸಂದರ್ಭದಲ್ಲಿ ಯಾರೋ ಕಂಪನಿಗಳು ತಮ್ಮ ಸಾಮಾಜಿಕ ಜವಾಬ್ದಾರಿಯನ್ನ ನಿಭಾಯಿಸ್ಲಿಕ್ಕೆ ಅಂದ್ಬಿಟ್ಟು ಮಾಡ್ಬಿಡ್ತಾರೆ, ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಇನ್ನ ಕೆಲವು ಸಂದರ್ಭದಲ್ಲಿ ಸರ್ಕಾರನೇ ಮಾಡ್ತವೆ, ಇನ್ನ ಕೆಲವು ಸಂದರ್ಭದಲ್ಲಿ ಸೊಸೈಟಿಗಳು ಮಾಡ್ಕೋತವೆ, ಅಥವಾ ಯಾರಾದ್ರೂ ಊರ್ ಮುಖ್ಯಸ್ಥರು ಇಲ್ಲ ಅವ್ರ ತಂದೆ ಅವರ ಕುಟುಂಬದವರ ಒಂದು ಯಾವ್ದೋ ಹುಟ್ಟುಹಬ್ಬ ಆಚರಣೆಗಂತ ಡೊನೇಟ್ ಮಾಡ್ಬಿಟ್ಟಿರ್ತಾರೆ. ಯಾವುದೇ ಒಂದು ರೀತಿಯಾದಂಥ ದೂರದೃಷ್ಟಿ ಇರಲಾರ್ದೆ ನಾವು ಒಂದು ಪ್ರವೃತ್ತಿ ಬೆಳೆಸ್ಕೊಂಡ್ಬಿಟ್ಟಿದೀವಿ ಅಧ್ಯಕ್ಷರೇ, RO ಪ್ಲಾಂಟ್ಗಳು. ಅದಕ್ಕೆ ಮೇಂಟೆನೆನ್ಸಿಗೆ ಅವಶ್ಯಕತೆ ಇರುವಂತ ಸಾಮಗ್ರಿಗಳು ಬಹಳ ಏನೋ ಅದ್ರ ಬಗ್ಗೆ ಆಪರೇಷನ್ ಅಂಡ್ ಮೇಂಟೆನೆನ್ಸ್ ಬಗ್ಗೆ ಯಾರು ಯೋಚನೆ ಮಾಡಿರಲಿಲ್ಲ. ಕಳೆದ 1.5 ವರ್ಷದಿಂದ ಕೂಡ ನಾವು 2 ವರ್ಷದಿಂದ ಕೂಡ ನಾನು ಎಲ್ಲ RO plant ಮ್ಯಾನುಫ್ಯಾಕ್ಚರರ್ಸಿಗೆ, RO plant bottling ಇದು ಯಾರು ನಿಮ್ಮ ಮಿನರಲ್ ವಾಟರ್ ಬಾಟ್ಲಿಂಗ್ ಏಜೆಂಟ್ಸ್ ಯಾರು ಇರ್ತಾರೆ ಅವರಿಗೆಲ್ಲರಿಗೂ ಕರ್ಸಿ ಮಾತಾಡಿದ್ರು ಕೂಡ ಅವರು ಬರೇ ಅವರ ಪ್ರಾಡಕ್ಟ್ ಅನ್ನ ಮಾರ್ಲಿಕ್ಕೆ ಇಂಟ್ರೆಸ್ಟ್ ಇದೆ ಅಧ್ಯಕ್ಷರೇ, ಆದ್ರೆ ಅದು ಮೇಂಟೈನ್ ಮಾಡೋದಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ.
ಅವರು ಕೇಳಿದಂತ ಪ್ರಶ್ನೆ ಬಹಳ ಸೂಕ್ತವಾಗಿದೆ. ಇದು ಇಡೀ ರಾಜ್ಯದಲ್ಲಿದೆ ಮತ್ತು ನಮ್ಮ ಭಾಗದಲ್ಲಂತೂ ವಿಶೇಷವಾಗಿ ಇದು ಕಾಳಜಿ ವಹಿಸಿ ಮಾಡಬೇಕಾಗ್ತದೆ. ಮಾನ್ಯ ಶಾಸಕರಲ್ಲಿ ಮತ್ತೆ ಸದನಕ್ಕೆ ನನ್ನ ಮನವಿ ಏನಿದೆ ಅಧ್ಯಕ್ಷ, ಇದಕ್ಕೆ ಒಂದು ನೀಲಿ ನಕ್ಷೆಯನ್ನ ನಾವು ಹಾಕ್ತಾ ಇದ್ದೀವಿ. ಮೊನ್ನೆ ಒಂದು ನೀರಿಗೋಸ್ಕರ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಕೂಡ ಮಾಡಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಅದರಲ್ಲೂ ಕೂಡ ಇದನ್ನ ತಗೊಂಡಿದ್ದೀವಿ ಯುವ ಶಾಸಕರೇ. ಇವರ ಆಕ್ಷನ್ ಪ್ಲಾನು ಸುಮಾರು 124 ಲಕ್ಷದ್ದು ಬಂದಿದೆ. ಅದಕ್ಕೆ ಒಂದು ಎಕ್ಸ್ಟರ್ನಲ್ ಏಡೆಡ್ ಪ್ರಾಜೆಕ್ಟ್ ಮಾಡಬೇಕು ಅಂತ ಕೂಡ ಚಿಂತನೆ ನಡೆದಿದೆ. ಆ ರೂಪ ರೇಷೆಗಳನ್ನ ಹಾಕಿದ ತಕ್ಷಣ ಮಾನ್ಯ ಶಾಸಕರ ಗಮನಕ್ಕೆ ತರ್ತೀನಿ. ಅದು ಹೊರತುಪಡಿಸಿ ಹಿಂದಿನ ವರ್ಷ 9ನೇ ತಿಂಗಳಿಗೆ 3,000 ಪ್ರತಿ ತಿಂಗಳು ಇದಕ್ಕೋಸ್ಕರ ಮೇಂಟೆನೆನ್ಸಿಗೋಸ್ಕರನೇ ಪಂಚಾಯತ್ನಲ್ಲಿ ಹಣ ಮೀಸಲಿಡ್ಬೇಕಂತಾನು ಕೂಡ ಆದೇಶವನ್ನು ಮಾಡಿದಾಗ ಸುಮಾರು 56.54 ಲಕ್ಷ ಈಗಾಗಲೇ ಇದರ RO plant ಮೇಂಟೆನೆನ್ಸ್ಗೆ ಯಾದಗಿರಿ ಡಿಸ್ಟ್ರಿಕ್ಟಿಗೆ ಬಂದಿದೆ. ಗುರ್ಮೆಟ್ಕಲ್ಲಲ್ಲಿ ಕೂಡ ಏನು RO plants ಕೆಲಸ ಇಲ್ಲ, ಅದು ಸುಮಾರು 200ಕ್ಕಿಂತ ಹೆಚ್ಚಿದೆ ಅಧ್ಯಕ್ಷರೇ, ಟೆಂಪರರಿಲಿ ನಮ್ಮ ಯಾದಗಿರಿನಲ್ಲಿ ಕೆಲಸ ಮಾಡ್ತಾ ಇರೋದು. ಅದನ್ನ ಮತ್ತೊಮ್ಮೆ ಪುನರ್ ಪರಿಶೀಲನೆ ಮಾಡಿ ಇದು ಎಕ್ಸ್ಟರ್ನಲ್ ಏಡೆಡ್ ಪ್ರಾಜೆಕ್ಟ್ ನಲ್ಲಿ ಹಾಕ್ಬೋದಾ ಅಂತ ನೋಡ್ಬಿಟ್ಟು ಅವ್ರಿಗೆ ತಿಳಿಸ್ತೀನಿ. ಮತ್ತು ವಿಶೇಷವಾಗಿ ಅವರ ಎರಡನೇ ಪ್ರಶ್ನೆ ಇರೋದು ಅವರು ಏನು ಹಿಂದಿನ ವರ್ಷದ ಏನು ಬೋರ್ವೆಲ್ಗಳನ್ನ ಕೊಡಿಸಿದ್ದಾರೆ, ಅದ್ರದ್ದು ಇನ್ನ ಬಿಲ್ ಪಾವತಿ ಆಗಿಲ್ಲ ಅಂತ. ನಮಗೆ ಪ್ರಪೋಸಲ್ ಬಂದಿದ್ದೆ ಮಿಡ್ ಡಿಸೆಂಬರ್ ಬಂದಿದೆ ಶರಣಗೌಡ್ರೆ. ಸೊ ಅದನ್ನ ಪರಿಶೀಲನೆ ಹಂತದಲ್ಲಿದೆ. ಸುಮಾರು 160 ಲಕ್ಷ ಯಾದಗಿರಿದು ಪೆಂಡಿಂಗ್ ಇದೆ ಅಧ್ಯಕ್ಷರೇ. ಅದು ಸಹ ಎಲ್ಲ ಪರಿಶೀಲನೆ ಮಾಡಿಬಿಟ್ಟು we will release the amount if it is ಎಲ್ಲ ಕ್ರೈಟೀರಿಯಾನ ಫುಲ್ಫಿಲ್ ಆಗ್ತಾ ಇದ್ರೆ, ಮಾನದಂಡಗಳು ಫುಲ್ಫಿಲ್ ಆಗ್ತಾ ಇದ್ರೆ ಮಾಡ್ತಾ ಇದ್ದೀವಿ, ಅದು ಮಾಡಿಸ್ತೀನಿ ಅಧ್ಯಕ್ಷರೇ. ಬಟ್ RO plants ವಿಚಾರವಾಗಿ ಒಂದು ನೀಲಿ ನಕ್ಷೆ ಬೇಕಾಗಿದೆ. ಎಲ್ಲ ಸದನದವರಿಗೆ ನಾನು ಕೇಳ್ತಾ ಇದ್ದೀನಿ, ಇದು ಹಿಂದೆನೂ ಕೇಳಿದ್ದೆ ಅಧ್ಯಕ್ಷರೇ, 6 ತಿಂಗಳು ಟೈಮ್ ಕೊಡಿ, ನಾನು ಮಾಡಿಸ್ತೀನಿ, ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ. ಬಟ್ ಹೋಪ್ಫುಲಿ ಈ ಬಜೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಮನವೊಲಿಸಿ ಇದಕ್ಕೋಸ್ಕರ ಒಂದು ವಿಶೇಷವಾದಂತ ಯಾವ್ದಾದ್ರು ಯೋಜನೆ ಮಾಡ್ಬೋದಾ ಅಂತ ಕೂಡ ನಾನು ಪರಿಶೀಲನೆ ಮಾಡ್ತೀನಿ ಅಧ್ಯಕ್ಷ. ಇಲ್ಲ, ಖಂಡಿತವಾಗಿ ಅಧ್ಯಕ್ಷರೇ, it's my duty.
ಮಾಡಬೇಕ್ರಿ ಭಾಳ ಕಡೆ.
But ಏನಾಗ್ತಾ ಇದೆ, ಇದೆಲ್ಲಾನು ಖಾಸಗಿ ವಲಯದಲ್ಲಿ ಇರೋದ್ರಿಂದ ಸ್ವಲ್ಪ ಅವ್ರ ಮೇಲೆ ನಾವು ಹೆಚ್ಚು ಭಾರ ಹಾಕ್ಬೇಕಾಗ್ತದೆ, ಅದಕ್ಕೆ ದುಡ್ಡು ಬೇಕಾಗ್ತದೆ. ಆಮೇಲೆ ಇವರೆಲ್ಲರೂ ಎಕ್ಸ್ಪೆನ್ಸಿವ್ ಟೆಕ್ನಾಲಜೀಸ್ ಬಂದಿದೆ ಅಧ್ಯಕ್ಷರೇ ಈಗ. ಸೊ ಅದರಿಂದ ಅದೆಲ್ಲಾನು ಪರಿಶೀಲನೆ ಮಾಡಿಬಿಟ್ಟು ಒಂದು ನೀಲಿ ನಕ್ಷೆ ಹಾಕ್ಬಿಟ್ಟು ಸದನ ಮುಂದೆ ಇಡ್ತೀನಿ ಅಧ್ಯಕ್ಷರೇ.
ಇಲ್ಲ, ಎಲ್ಲರಿಗೂ ಅವಶ್ಯಕತೆ ಇದೆ, ಇದು ಮಾಡಲೇಬೇಕು.
ಎಸ್ ಅಧ್ಯಕ್ಷ.
ಓಕೆ, ಆಯಿತು, ಹೇಳಿದ್ದಾರೆ ಬಿಡ್ರಿ ಗೌಡ್ರೆ ಎಲ್ಲ ವಿಚಾರವನ್ನು ವಿವರವಾಗಿ ಹೇಳಿದ್ದಾರೆ.
ಅದಕ್ಕೆ ಪೂರಕವಾಗಿ ಮಾನ್ಯ ಸಚಿವರು ಸರ್ ಒಂದ್ ನಿಮಿಷ ಸರ್, ಜಲಧಾರೆ ಮಾನ್ಯ ಸರ್ ಒಂದೇ ನಿಮಿಷ ಸರ್, ದಯಮಾಡಿ ಸರ್ ಪ್ಲೀಸ್, ನಮ್ಮ ಪರಿಸ್ಥಿತಿ ಗಂಭೀರ ಇದೆ, ದಯಮಾಡಿ
ಅಲ್ಲ, ನೀವು ಅದು ಹೇಳಿದೆ
ಇಲ್ಲ ಅಧ್ಯಕ್ಷರೇ, ಒಂದ್ ನಿಮಿಷ ಗೌಡ್ರೆ
ಮಂತ್ರಿಗಳ ಗಮನಕ್ಕೆ ತರ್ಲಕ್ ಪ್ರಯತ್ನ ಮಾಡಿ ಸರ್.
ನೀವೇನು
ಒಂದ್ ನಿಮಿಷ.
ಅವರು ಜಲಧಾರೆ ಬಗ್ಗೆ
ಅದು ಸಂಪೂರ್ಣವಾಗಿ ಅವರು
ಅದು ಒಂದು ಹೇಳ್ತೀನಿ.
ಹೇಳ್ತಾ ಇದ್ರಿ, ಅದು ಪ್ರತ್ಯೇಕವಾದಂತ ಮೀಟಿಂಗ್ ಮಾಡಿ, ಯಾಕಂದ್ರೆ
ಸ್ಪಂದಿಸಿದ್ದಾರೆ.
ಏನಿಲ್ಲ ಸರ್, ಅದು ಜಲ ಒಂದೇ ತಮ್ಮ ಪೂರಕ ಸರ್.
ಇದು ಆರೋದ್ ಕೇಳ್ತಾ ಇರತ್, ತಾವು
ಅವತ್ತು ಗೃಹ ಮಂತ್ರಿಗಳಿದ್ದರು, ತಾವಿದ್ದಿಲ್ಲ ಸರ್.
ರೂರಲ್ ವಾಟರ್ ಸಪ್ಲೈ ಕೇಳ್ತಾ ಇದಾರೆ, ಅದು
ಹೇಳಿ
ಜಲಧಾರೆದು ಏನಾಗಿದೆ ಸರ್ ಅಂದ್ರೆ, ಈ OHTಗೆ ಬಂದು ಏನಂದ್ರೆ ಮಾಡ್ತಕ್ಕಂಥ ಪೈಪ್ ಲೈನ್ಗಳಿಗೆ ಎಸ್ಟಿಮೇಟೇ ಮಾಡಿಲ್ಲ ಸರ್.
ಸಪರೇಟ್ ಆಗಿ ಕರೆದು ಮಾತಾಡೋಣ. ಯಾವ್ದ್ರಿ?
ಈ ಜಲಧಾರೆ JJMಗೆ ಏನ್ ಬಂದು ಕನೆಕ್ಷನ್ ಮಾಡ್ತಕ್ಕಂಥ ಜಲಧಾರೆದ ಏನ್ ಇದೆಯಲ್ಲ ಸರ್, ಅದು OHTಗೆ ಏನಂದ್ರೆ ಮಾಡ್ತಕ್ಕಂಥ ಪೈಪ್ ಲೈನ್ಗೆ ಏನಂದ್ರೆ ಅವರು ಎಸ್ಟಿಮೇಟೇ ಮಾಡಿಲ್ಲ. ನಾನೇ ಏನಂದ್ರೆ ಖುದ್ದು ಹೋಗಿ ಬಂದು ಆಲ್ರೆಡಿ ಇಲಾಖೆಗೆ ಒಂದು ಪತ್ರನೂ ಕೊಟ್ಟಿರ್ತಕ್ಕಂಥದ್ದಿದೆ ಒಂದು ಸರ್. ಎರಡನೇದು ವಿಶೇಷವಾಗಿ ಸಚಿವರಲ್ಲಿ ನಾನು ಕೇಳ್ತಕ್ಕಂಥದ್ದು, ಗುರುಮಿಟ್ಕಲ್ಗೆ ಸ್ವಲ್ಪ ನೀರಿಂದು ಬಹಳ ಪ್ರಾಬ್ಲಮ್ ಇದೆ, ಬೋರ್ವೆಲ್ ಮತ್ತು RO plant. ಮತ್ತೊಂದು ಸಚಿವರಲ್ಲಿ ಇನ್ನೊಂದು ಹೇಳ್ತಕ್ಕಂಥದ್ದು, ಒಂದು ಸಲ ಜಿಲ್ಲಾಕ್ಕ ಬಂದು ಸ್ವಲ್ಪ ತಾವು ಮೀಟಿಂಗ್ ಮಾಡಿದ್ರೆ ಮಾತ್ರ ಇಲಾಖೆಯಿಂದ ಏನೇನ್ ಸಮಸ್ಯೆ ಅಂತ ತಿಳ್ಕೊಂಡು ಗೊತ್ತಿದೆ, ಅದನ್ನು ತಾವು ಬಗೆಹರಿಸಬೇಕಂತ ತಿಳ್ಕೊಂಡು ನಾನು ಮನವಿ ಮಾಡ್ತೀನಿ.
ಆಯ್ತು, ಮಾಡ್ತಾರೆ.
ಮಾನ್ಯ ಅಧ್ಯಕ್ಷರೇ, ಹಿಂದೆ ಏನು ಕೆಲವು ಸಮಸ್ಯೆಗಳು ಬಳಿಚಕ್ರದವರು ನನ್ಗೆ ಫೋನ್ ಮಾಡಿ ಹೇಳಿದ್ರು, ಅದಕ್ಕೆ ಇಮಿಡಿಯೇಟ್ ಆಗಿ ಕಳಿಸ್ಕೊಟ್ಟು ನಾವು ಮಾಡಿದ್ವಿ. ಅವ್ರ ಜಲಧಾರೆದ ಯಾವುದೋ ಟೆಕ್ನಿಕಲ್ ಎಸ್ಟಿಮೇಟ್ ಸರಿಯಾಗಿಲ್ಲ ಅಂತ ಇದ್ರೆ ಅದನ್ನ ನಾನು ಪರಿಶೀಲನೆ ಮಾಡಿ ನಾವು ಹೇಳ್ತೀವಿ.
ಆಯ್ತು
ಬಟ್ ಪ್ರತಿ ತಿಂಗಳು 2ನೇ ತಾರೀಕು ಅಧ್ಯಕ್ಷರೇ ಎಲ್ಲ CEOಗಳದ್ದು ನಾವು ಮೀಟಿಂಗ್ ನಾವು ಮಾಡ್ತೀವಿ. ಮತ್ತು ಪ್ರತಿ ತಿಂಗಳು RWS rural water supply ಇರ್ಬೋದು, ಜಲ್ ಜೀವನ್ ಮಿಷನ್ ಇರ್ಬೋದು, ಜಲಧಾರೆ ಇದಿರ್ಬೋದು, ಅವೆಲ್ಲಾನು ಮೀಟಿಂಗ್ ಪ್ರತಿ ತಿಂಗಳು ನಡೀತದೆ. ಇನ್ಫ್ಯಾಕ್ಟ್ ನಾವು ಕೇಂದ್ರ ಸರ್ಕಾರ ನಮಗೆ ಕೊಡಬೇಕಾಗಿರುವಂತಹ ದುಡ್ಡು, ಈ ಯಾಕಂದ್ರೆ ಕುಡಿಯೋ ನೀರಿನ ಸಮಸ್ಯೆ ಆಗಬಾರ್ದು ಅಂದ್ಬಿಟ್ಟು ಯೋಜನೆಗಳಿಗೆ ಕೇಂದ್ರ ಸರ್ಕಾರದ ಪರವಾಗಿ ನಾವು 15,000 ಕೋಟಿ ರೂಪಾಯಿ ಹೆಚ್ಚು ಕೊಟ್ಟಿದ್ದೀವಿ ನಮ್ಮ ಸರ್ಕಾರದಿಂದ. ಖಂಡಿತವಾಗಿ ಗುರ್ಮಿಟ್ಕಲ್ದ್ ಇರ್ಬೋದು, ಯಾದಗಿರಿ ಇರ್ಬೋದು, ಯಾವ್ದು ಟೆಕ್ನಿಕಲ್ ಅಸೆಸ್ಮೆಂಟ್ ತಪ್ಪಾಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ, ಅದನ್ನ ಪುನರ್ ಪರಿಶೀಲನೆ ಮಾಡಿಬಿಟ್ಟು ಅವ್ರಿಗೆ ಮಾಹಿತಿ ಕೊಡ್ತೀನಿ.
ಸರಿ.
ಅದು.
ದರ್ಶನ್.
ಮಾನ್ಯ ಅಧ್ಯಕ್ಷರೇ, ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಕೃಷ್ಣರಾಜ.